ಇದು ಗಂಗಾವತಿಯ ಬಸ್ ನಿಲ್ದಾಣದ ವೃತ್ತದಲ್ಲಿ ಮಂಗಳೂರಿನಲ್ಲಿ ಜರುಗಿದ ಹಿಂದೂ ಕಾರ್ಯಕರ್ತರಾದ ಸುಹಾಸ್ ಶೆಟ್ಟಿರವರ ಹತ್ಯೆಯನ್ನ ಖಂಡಿಸಿ ಪ್ರತಿಭಟನೆ ನಡೆಸಿ ಆರೋಪಿಗಳನ್ನ ಕೂಡಲೇ ಬಂಧಿಸಿ ನ್ಯಾಯ ಕೊಡಿಸಬೇಕಾಗಿ ಆಗ್ರಹಿಸಲಾಯಿತು. ಪ್ರತಿಭಟನೆಯಲ್ಲಿ ಶಾಸಕ ಗಾಲಿ ಜನಾರ್ದನ ರೆಡ್ಡಿ, ಬಿಜೆಪಿ ಜಿಲ್ಲಾಧ್ಯಕ್ಷರು ಬಸವರಾಜ ದಡೇಸೂಗೂರು, ಮಾಜಿ ಕಾಡಾ ಅಧ್ಯಕ್ಷರಾದ ತಿಪ್ಪೇರುದ್ರಸ್ವಾಮಿ, ನಗರ ಮಂಡಲ ಅಧ್ಯಕ್ಷರಾದ ಕಾಶಿನಾಥ್ ಚಿತ್ರಗಾರ, ಮುಖಂಡರಾದ ಮನೋಹರ ಗೌಡ ಹೆರೂರು, ಯಮನೂರ್ ಚೌಡ್ಕಿ, ಚನ್ನವೀರನಗೌಡ್ರು, ಚಂದ್ರು ಹಿರೂರು, ವೀರೇಶ್ ಸೋಳಿಕಲ್, ನಾಗರಾಜ್ ಚಳಗೇರಿ, ರಮೇಶ್ ಹೊಸಮಲಿ, ಪಂಪಣ್ಣ ನಾಯಕ್, ಅರ್ಜುನ್ ನಾಯಕ್, ದುರ್ಗಪ್ಪ ದಳಪತಿ, ವಿರೂಪಾಕ್ಷ ಹೆರೂರ್, ಮಂಜುನಾಥ್ ಗೊಂದಿ, ಜಿಲಾನ್ ಪಾಷಾ ಖಾದ್ರಿ ಸೇರಿದಂತೆ ಪಕ್ಷದ ಪದಾಧಿಕಾರಿಗಳು, ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ನಮ್ಮ ದಕ್ಷಿಣ ಕನ್ನಡದ ಒಬ್ಬ ಯುವಕ, ಒಬ್ಬ ಹಿಂದೂ ಪರ ಕಾರ್ಯಕರ್ತ ಸುಹಾಸ್ ಶೆಟ್ಟಿಯವರನ್ನ ಭೀಕರವಾಗಿ ನಿನ್ನೆ ಏನು ಕೊಲೆ ಮಾಡಿದ್ದಾರೆ. ಇವತ್ತು ಈ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಕರ್ನಾಟಕ ರಾಜ್ಯದಲ್ಲಿ ಅಶಾಂತಿಯನ್ನು ಮೂಡಿಸುವಂಥ ಒಂದು ರೀತಿಯಲ್ಲಿ ಈ ಹಿಂದೆ ಮೈನಾರಿಟಿಗಳನ್ನು ಹಿಂದೂಗಳನ್ನು ಬೇರ್ಪಡಿಸುವಂಥ ಒಂದು ರೀತಿಯಲ್ಲಿ ಮೈನಾರಿಟಿಗಳಿಗೆ ರಿಸರ್ವೇಷನ್ ಕೊಡೋದ್ರ ಮೂಲಕ ಹಿಂದೂಗಳಲ್ಲಿ ದ್ವೇಷ ಹುಟ್ಟಿಸುವಂಥ ಒಂದು ಕೆಲಸ, ಹಿಂದೂ ಕಾರ್ಯಕರ್ತರನ್ನ ಕೊಲೆ ಮಾಡುವಂಥ ಒಂದು ಪ್ರಚೋದನಾಕಾರಿ, ಅಂದರೆ ಇವತ್ತು ಪಾಕಿಸ್ತಾನ ಮೇಲೆ ಯುದ್ಧ ಮಾಡೋ ಅವಶ್ಯಕತೆ ಇಲ್ಲ ಅಂತೇಳಿ ಇವತ್ತು ಈ ರಾಜ್ಯದ ಮುಖ್ಯಮಂತ್ರಿಗಳು ಕೊಡ್ತಾ ಇರುವಂಥ ಒಂದು ಹೇಳಿಕೆ. ಅಂದರೆ ಮುಗ್ಧ ಮೈನಾರಿಟಿಗಳನ್ನು, ಅಮಾಯಕರನ್ನ ಅವರು ಓಲೈಸ್ಕೊಂಡು ಇವತ್ತು ರಾಜ್ಯದ ಜನರಿಗೆ ಇವತ್ತು ಒಂದು ಬೆಲೆ ಏರಿಕೆ ಇರ್ಬೋದು, ರೈತರ ಪರವಾಗಿರ್ಬೋದು, ಎಷ್ಟೋ ಸಮಸ್ಯೆಗಳನ್ನ ಸೃಷ್ಟಿ ಮಾಡಿ ಆಡಳಿತ ಮಾಡೋದ್ರಲ್ಲಿ ವೈಫಲ್ಯರಾಗಿ ಇವತ್ತು ಒಬ್ಬ ಹಿಂದೂ ಕಾರ್ಯಕರ್ತ ಭೀಕರವಾಗಿ ನಿನ್ನೆ ಕೊಲೆಯಾಗಿದ್ದಾರೆ. ಈ ರಾಜ್ಯ ಸರ್ಕಾರ ಬಂದಾಗ್ಲಿಂದ ಕೂಡ ಇವತ್ತು ನಮ್ಮ ಕರಾವಳಿ ಕರ್ನಾಟಕ ಭಾಗ ಮಾತ್ರ ಅಲ್ಲ, ಇಡೀ ಕರ್ನಾಟಕದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಅರಾಜಕತೆಗಳು ಏನು ಇವತ್ತು ಆಗ್ತಾ ಇದೆ. ಇದಕ್ಕೆಲ್ಲ ಕಾರಣ ಈ ಕಾಂಗ್ರೆಸ್ ಇವತ್ತು ಸಿದ್ದರಾಮಯ್ಯ ಅವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರವನ್ನು ಹೇಳ್ತಾ ಅವರೆಲ್ಲರನ್ನೂ ಕೂಡ ಬಂಧಿಸೋದ್ರ ಮೂಲಕ ಈ ರಾಜ್ಯದಲ್ಲಿ ಇನ್ನು ಮುಂದೆ ಯಾವೊಬ್ಬ ಹಿಂದೂ ಕಾರ್ಯಕರ್ತನು ಕೂಡ ಇಂಥ ಒಂದು ಮರಣ, ಇಂಥ ಒಂದು ಪರಿಸ್ಥಿತಿ ಬಂದಿಲ್ದಂಗೆ ಅವರು ಈ ರಾಜ್ಯದ ಮುಖ್ಯಮಂತ್ರಿಗಳು ಭದ್ರತಾ ಒಂದು ವೈಫಲ್ಯಗಳು ಎತ್ತು ಕಾಣಿಸ್ತಾ ಇದೆ. ವಿಶೇಷವಾಗಿ ರಾಜ್ಯದ ಮುಖ್ಯಮಂತ್ರಿ ನನಗೇ ಭದ್ರತೆ ಇಲ್ಲ ಅಂತೇಳಿ ಇವತ್ತೇನು ಬಹಿರಂಗವಾಗಿ ಹೇಳ್ತಾ ಇದ್ದಾರೆ. ಅವರು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಮುಂದೆ ಹೊರೆಯೋದಕ್ಕೆ ನಾನು ಅರ್ಹನಲ್ಲ ಅಂತ ಹೇಳಿ ಅವ್ರ ಮಾತುಗಳಲ್ಲಿ ಇವತ್ತು ಅವರು ಹೇಳ್ತಾ ಇರುವಂಥ ಒಂದು ಮಾತು. ಈ ಒಂದು ನಮ್ಮ ಸುಹಾಸ್ ಶೆಟ್ಟಿ ಅವರ ಕೊಲೆಯನ್ನ ವಿರೋಧಿಸಿ ಇವತ್ತು ನಮ್ಮ ಅಧ್ಯಕ್ಷರಾದ ದಡೇಸಗೂರು ಬಸವರಾಜ್ ಅವರ ನೇತೃತ್ವದಲ್ಲಿ ಇವತ್ತು ನಾವೆಲ್ಲ ಏನು ಈ ಒಂದು ಸ್ಟ್ರೈಕ್ ಅನ್ನು ಹಮ್ಮಿಕೊಂಡಿದ್ದೀವಿ, ಈ ಹೋರಾಟವನ್ನ ಹಮ್ಮಿಕೊಂಡಿದ್ದೀವಿ. ಇಡೀ ಕರ್ನಾಟಕ ರಾಜ್ಯಾದ್ಯಂತ ಈ ಹೋರಾಟ ನಡೀತಾ ಇರುವಂಥದ್ದು. ಈ ಕರ್ನಾಟಕ ರಾಜ್ಯ ಸರ್ಕಾರ ಎಚ್ಚೆತ್ಕೊಳ್ಳಿ, ಅವರು ಇನ್ನೂ ಅವರು ಹುಷಾರಾಗಿಲ್ಲ ಅಂತಂದ್ರೆ ಮುಂದೆ ಬಹಳ ಗಂಭೀರವಾದಂಥ ಒಂದು ಪರಿಸ್ಥಿತಿ ಈ ಸರ್ಕಾರ ಎದುರಿಸಬೇಕಾಗುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ.